Hello, welcome back to my YouTube channel Wife of A K. ಈಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ರೀ. ಈಗ ಚಪ್ಪಲಿಡು ಅಂದ್ರೆ ಚಪ್ಪಲಿಡು ಜಾಗ ಎಲ್ಲ ಅಂದ್ರೆ ಬಾಗಿಲು ಹಿಂದೆ ಇಡ್ತೇವೆ ರೀ ನಾವು. ಈಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ತೀನಿ. ಸೊ ಹೀಗಾಗಿ ಹೆಂಗೆ ಕಾ ಈಗ ಹೆಂಗೈತೆ ನೋಡ್ರಿ, ಆಮೇಲೆ ಮತ್ತೆ ತೋರಿಸ್ತೀನಿ ಕ್ಲೀನ್ ಮಾಡಿದ ನಂತರ. ಸೊ ಸಂಡೇ ಐತ್ರಿ ಇವತ್ತು. ಸಂಡೇಗೊಮ್ಮೆ ಏನಾದರೂ ಒಂದು ಕ್ಲೀನಿಂಗ್ ನಡೀತಾ ಇರತ್ತೆ ನಮ್ಮ ಮನೆ ಒಳಗೆ. ಸೊ ಹೀಗಾಗಿ ಅದು ಯಾಕೋ ಸ್ವಲ್ಪ ಸ್ವಲ್ಪ ಗಲೀಜಿತ್ತಂದ್ರೆ ಆಗೋದಿಲ್ಲ. ಯಾವಾಗ ಕ್ಲೀನ್ ಮಾಡಬೇಕು ಮಾಡಬೇಕು ಟೈಮ್ ಇರಂಗಿಲ್ಲ. ಸೊ ಯಾವಾಗ ಕ್ಲೀನ್ ಮಾಡಬೇಕು ಹಿಂಗೆ ಅನ್ನಿಸ್ತಾ ಇರುತ್ತೆ. ಹೀಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ರೀ. ಈಗ ತೋರಿಸ್ತೀನಿ ಬರ್ರಿ ನಿಮಗೆ. ಆಗ್ಬಿಟ್ಟೈತೆ ನೋಡ್ರಿ, ಇದೆಲ್ಲ ಗಜಿ ಬಿಜಿ ಆಗ್ಬಿಟ್ಟೈತಿ. ಸೊ ಅದಕ್ಕೆ ನಮ್ಗೆ ಯಾಕೋ ಅಷ್ಟು ಕಂಫರ್ಟಬಲ್ ಆಗವತ್ತು. ತುಂಬ ದಿನ ಆಯಿತು ಟೈಮ್ ಸಿಕ್ಕಿರಲಿಲ್ಲ. ಸೊ ಇವತ್ತು ಟೈಮ್ ಸಿಕ್ಕೈತೆ ಅಂತ ಹೇಳಿ ಕ್ಲೀನ್ ಮಾಡೋ ಟೈಮಿಂಗ್ ಬಂತು ನೋಡ್ರಿ. ನೋಡ್ರಿ ಇಷ್ಟು ಕ್ಲೀನ್ ಆಯ್ತು.
ಮನೆ ಕ್ಲೀನಿಂಗ್ ಎಲ್ಲ ಆಯ್ತು ರೀ. ಮನೆ ಕ್ಲೀನ್ ಮಾಡ್ಕೊಂಡು ನಾವು ವಿಶಾಲ್ ಮಾರ್ಟಿಗೆ ಹೋಗ್ಬೇಕಂತೇಳಿ ರೆಡಿಯಾಗಿ ಹೊಂಟಿದ್ದು ನಾನು ಆರ್ಯ. ಅಲ್ಲಿ ಅವರು ನಮ್ಮ ಮೈದ್ನವರು ಡ್ರಾಪ್ ಮಾಡ ಮಾಡಕ್ಕಂಥೇಳಿ ಬಂದಿದ್ದರು, ಊಟಕ್ಕೆ ಬಂದಿದ್ರಲ್ಲ. ಸೊ ಹೀಗಾಗಿ ಅಲ್ಲೇ ಡ್ರಾಪ್ ಮಾಡಿ ಹೋದರು. ಎದಕ್ಕೆ ವಿಶಾಲ್ ಮಾರ್ಟಿಗೆ ಅಂತಂದ್ರೆ ನಮ್ಮ ಆರ್ಯಾಗ ಒನ್ ಇಯರ್ ಮೇಲೆ ಆಯ್ತು ಡ್ರೆಸ್ ತೊಗೊಂಡು. ಅಂದ್ರೆ ಡ್ರೆಸ್ ಅಂದ್ರೆ ಆ ರೀತಿ ತೊಗೋತಾ ಇರ್ತೇವೆ ರೀ. ಅಂದ್ರೆ one ninety nine, one forty nine ಹಿಂಗೆ ಬರ್ತಾವಲ್ಲ, ಸೊ ಆ ರೀತಿ ಡ್ರೆಸ್ ತೊಗೋಬೇಕಿತ್ತು. ಅವಂಗ ಮೊದಲೆಲ್ಲ ತಗೋತಿದ್ದು. ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಹೀಗಾಗಿ ಅಲ್ಲಿ ಹೋಗಿದ ನಂತರ ನಮ್ಮ ಅವ್ರ ಪಪ್ಪ ಊಟಕ್ಕೆ ಬಂದಿದ್ದರು ರೀ, ನಮ್ಮ ಹಸ್ಬೆಂಡ್ ಅವ್ರು ಊಟಕ್ಕೆ ಬಂದಿದ್ದರು. ಸೊ ಹೀಗಾಗಿ ಅವ್ರು ನಮಗೆ ಕರ್ಕೊಂಬರುವಾಗ ನನಗೆ ಫೇವ್ರೇಟ್ ಆ್ಯಪಲ್ ಜ್ಯೂಸ್ ರೀ, ಆ್ಯಪಲ್ ಜ್ಯೂಸ್ ಕುಡ್ಕೊಂಬಂದೆ.
ಸೊ ಹಾಯ್, ಇವಾಗ ಸಾಯಂಕಾಲ ಆಗೈತ್ರಿ ಮನೆಗೆ ಬಂದು. ಸೊ ತೊಗೊಂಬಂದೇನಿ ರೀ. ಏನೇನು ತಂದೇನಂತ ಹೇಳಿ ತೋರಿಸ್ತೀನಿ. ಇದು ಜಸ್ಟ್ ಕೈಯಾಗ ಹಿಡ್ದೇನಿ. ಇದು ಕಿಡ್ಸ್ ಸ್ಟೂಲ್ ಐತ್ರಿ ನೋಡ್ರಿ. ಕಿಡ್ಸ್ ಸ್ಟೂಲ್ ಐತ್ರಿ. ನಮ್ಮ ಆರ್ಯ ಒಂದು ಬೇಕಾಗಿತ್ತ, ಸಣ್ಣಾಗಿದ್ದಾಗಂದ್ರೆ ಹುಡ್ಕಾಕ್ತಿದ್ದೆ ರೀ. ಹಂಗಂಥೇಳಿ ಕಂಟಿನ್ಯೂ ಹುಡ್ಕಾಕತ್ತಿರ್ಲಿಲ್ಲ. ಸೊ ಹಿಂಗಾಗಿ ಭಾಳ ಆಸೆ ಇತ್ತು ತಗೋಬೇಕು ತಗೋಬೇಕು ಅಂತ ಹೇಳಿ. ಇದು ಒನ್ ಫೋರ್ಟಿ ನೈನ್ ಪ್ರೈಸ್ ಐತ್ರಿ, ಬಟ್ ನೈಂಟಿ ನೈನ್ಗೆ ಆಫರ್ ಮ್ಯಾಗ ಸಿಕ್ಕೈತ್ರಿ ನಮಗೆ. ಇದು ನೋಡ್ತಿರ್ಬೋದು ಸ್ಟೂಲ್. ಹಿಂಗೆ ಯಾಕೆ ನಿಂತ ತೋರ್ಸಾಕ್ತೀನಿ ಅಂತ ಅಂದ್ರೆ ಕೂತ ಸ್ವಲ್ಪ ಅಷ್ಟೊಂದು ಕ್ಲಿಯರ್ ಬರಂಗಿಲ್ಲ ರೀ ವಿಡಿಯೋ. ಸೊ ಅದಕ್ಕೆ ಇದು ಪಿಲ್ಲೋ ತಂದೇನಿ ರೀ. ಆ್ಯಕ್ಚುಲಿ ಒಂದು ಎರಡು ಪಿಲ್ಲೋ ತೊಗೊಂಬಂದಿದ್ದೆ. ಸೊ ಅದೇನಾಗೈತೆ ಅಂದ್ರೆ ಸ್ಟಾರ್ಟಿಂಗ್ ಹಿಂಗೆ ಬಲೂನ್ ಥರ ಉಬ್ಕೊಂಡಿರ್ತಾವೆ, ಆಮೇಲೆ ಹಿಂಗಾಗ್ಬಿಡ್ತಾವೆ. ಅದೇನಾಗತೈತಿ ಅಷ್ಟು ಕಂಫರ್ಟಬಲ್ ಆಗುವಂತ. ಸೊ ಅದಕ್ಕೆ ಇದು ನೋಡ್ರಿ, ಇದು ಒನ್ ಒನ್ ಫೋ ಒನ್ ಫೋರ್ಟಿ ನೈನ್ಗೆ ತಂದಿರೋದು. ಸೊ ನೆಕ್ಸ್ಟ್ ಸೊ ಹಿಂಗೆ ತೋರಿಸ್ತೀನಿ ರೀ, ಸ್ವಲ್ಪ ಗಡ್ಬಡಿ ಐತಿ, ಹೇಳ್ತೀನಿ ನೆಕ್ಸ್ಟ್ ಯಾಕೆ ಗಡ್ಬಡಿ ಮಾಡಾಕ್ತೀನಂತ. ಇದು buy one get one free ಐತಿ, ಒನ್ ಸೆವೆಂಟಿ ರುಪೀಸ್ಗೆ ಒಂದು buy one get one free ಇದ್ದಿದ್ದಕ್ಕೆ to ತೊಗೊಂಬಂದೀನಿ. ದೊಡ್ಡದ ತರ್ತಿದ್ದೆ, ಬಟ್ ಚಾಕ್ಲೇಟ್ ಆಲ್ರೆಡಿ ನಮ್ಮ ಆರ್ಯ ಚಾಕ್ಲೇಟ್ ತಿನ್ಕೋತ ಇರ್ತಾನೆ ರೀ, ಮೊದಲು ತರ್ತಿದ್ದೆ. ಸೊ ಇವಾಗ ಚಾಕ್ಲೇಟ್ ಅವ್ನು ಹೆಚ್ಚು ತಿನ್ನೋದು ಕಾರಣಕ್ಕೆ ಅಷ್ಟೊಂದು ಮತ್ತು ಇದ್ರಾಗೂ ಚಾಕ್ಲೇಟ್ ಆಗಿರುತ್ತಲ್ಲ, ಸೊ ಅದಕ್ಕೆ ಬ್ಯಾಡ ಅಂತ ಹೇಳಿ ತಂದಿಲ್ಲ. ಮತ್ತು ಇದು ನಮ್ಮ ಆರ್ಯ ತಿಂದ ಬಿಟ್ಟಾನ್ರಿ. ಇದು buy one get one free ಐತಿ. ಸೊ ನೆಕ್ಸ್ಟ್ ಇದು ಕಿಚನ್ ಟವೆಲ್ ಅದಾವ್ರಿ ನೋಡ್ರಿ. ಇದು ನೈಂಟಿ ನೈನ್ಗೆ ತ್ರೀ ಪೀಸ್ ಬರ್ತಾವ್ರಿ. ಸೊ ಸೊ ಅದಾವ, ಸಾಫ್ಟ್ ಅದಾವ. ಸೊ ಎದಕ್ಕಾದ್ರೂ ಯೂಸ್ ಆಗ್ಬೋದ ಅಂತ ಹೇಳಿ ತಂದಿರೋದು. ಮತ್ತು ಇದು ನೋಡ್ರಿ, ನಮ್ಮ ಆರ್ಯಾಗ ಶರ್ಟ್ ಒಳಗೆ ಹಾಕಕ್ಕಂತ ಹೇಳಿ ನೈಂಟಿ ನೈನ್ ಬನಿಯನ್ ಟೈಪ್ ಬರುತ್ತೆ. ಇದು ಹಿಂಗು ಬ್ಯಾಸ್ಗೆ ಒಳಗೆ ಹಿಂಗೂ ಹಾಕ್ಬೋದು. ಸೊ ಈಗ ಚಳಿಗಾಲ ಇರೋ ಕಾರಣಕ್ಕೆ ಒಳಗೆ ಶರ್ಟ್ ಒಳಗೆ ಅದು ಹಾಕ್ಬೋದು ರೀ. ಮತ್ತು ಇದು hair hair towel ninety nine ಅಂದ್ರೆ ತಲೆ ತೊಳ್ಕೊಂಡು ಹಿಂಗೆ ನೋಡ್ರಿ, ಹಿಂಗೆ ಹಾಕೋಬೋದು. ಸೊ ಭಾಳ ಆಸೆ ಇತ್ತು ತೊಗೋಬೇಕು ತೊಗೋಬೇಕಂತ ಹೇಳಿ, ಬಟ್ ತೊಗೊಳಕ್ಕಾಗಿರ್ಲಿಲ್ಲ. ಸೊ ಈಗ ತೊಗೊಂಬಂದ್ಬಿಟ್ಟೆ ರೀ. ಇದು ನೈಂಟಿ ನೈನ್ ರೀ, ಒನ್ ಫೋರ್ಟಿ ನೈನ್ ಐತಿ, ಆಫರ್ ಪ್ರೈಸ್ ನೈಂಟಿ ನೈನ್ ಐತಿ. ಸೊ ಅಷ್ಟೇ ಇರ್ಬೋದು ಅಂತ ಅನ್ಕೋತೀನಿ, ಸುಮ್ಮ ಆಫರ್ ಪ್ರೈಸ್ ಅದು ಅಂತ ಅಂತಿರ್ತಾರೆ. ಇದು ಟೂ ಫಿಫ್ಟೀನ್, ಎರಡು ನೂರ ಹದಿನೈದು. ಸೊ ನನಗೆ ಡ್ಯಾಂಡ್ರಫ್ ಇತ್ತೀಚೆಗೆ ಹೆಚ್ಚಾಗಿದ್ದ ಕಾರಣಕ್ಕೆ ನಾ dandruff anti dandruff shampoo smooth and silky ತೊಗೊಂಬಂದೀನಿ ರೀ ಇದ್ರೊಳಗೆ. ಮತ್ತು ಇದು ನಮ್ಮ ಆರ್ಯಾಗ ಎಷ್ಟು ಎಷ್ಟು ಸ್ಲಿಪ್ಪರ್ಸ್ ತಂದರೂ ಸಾಕಾಗಂಗಿಲ್ಲ. ಸೊ ಕಂಟಿನ್ಯೂ ತೊಗೊಂಡು ತೊಗೋತಾನ ಇರ್ತೀನಿ ರೀ, ತೊಗೋತಾನೆ ಇರ್ತೀನಿ. ಎಷ್ಟು ತೊಗೋತೀನಂದ್ರೆ ಇಲ್ಲಿ ತನಕ ಅವನು ಎಷ್ಟು ಅದಾವ ಇನ್ನೊಂದು ಸಲ ಹೇಳ್ತೇನೆ ರೀ ನಿಮಗೆ ವ್ಲಾಗ್ ಒಳಗೆ, ಯಾಕಂದ್ರೆ ಭಾಳ ತೊಗೋತಿರ್ತೀನಿ ರೀ. ಇದು ನೈಂಟಿ ತ್ರೀ ನೋಡಿ. ಇದು ಅಷ್ಟೇ ರೀ, ಕಿಚನ್ ಒಳಗೆ ಬೇಕಾಗ್ತೈತಿ, ಊಟ ಮಾಡಿ ಕೈ ತೊಳ್ಕೊಂಡಾಗ ಅದು ಬೇಕಾಗ್ತೈತಿ, ಎದಕ್ಕಾದ್ರೂ ಯೂಸ್. ಅಂದ್ರೆ ನಾ ಅಡ್ಗೆ ಮಾಡುವಾಗ ಪದೇ ಪದೇ ಕೈ ತೊಳ್ಕೊತಾನೆ ಇರ್ತೇನೆ ರೀ. ಸೊ ಎಲ್ಲಿ ಹಿಂಗೆ ನೈಟಿ ಹಾಕ್ಕೊಂಡಿರ್ತೀನಲ್ಲ, ಸೊ ಇಲ್ಲೇ ಹಿಂಗೆ ಒರೆಸ್ಕೊಂಬಿಡ್ತೀನಿ, ಡ್ರೆಸ್ ಹಾಕ್ಕೊಂಡ್ರು ಒರೆಸ್ಕೊಂಬಿಡ್ತೀನಿ ರೀ. ಸೊ ಅದಕ್ಕೆ ಒನ್ not nine ಮಸ್ತ್ ಐತ್ರಿ ಇದು, ಡಬಲ್ ಲೇಯರ್ ಐತಿ. ಸೊ ಇದು ಈ ಟೈಪ್ ಇದ್ದು ರೀ ನಮ್ಮ ಆರ್ಯನು ಮೊದ್ಲು. ಸೊ ಈಗ ಬ್ಯಾಡ ಬ್ಯಾಡ ಅಂದರು ಅವ ತೊಗೊಂಬಂದಾನ, ಬ್ಯಾಡ ಅಂತಂದ್ರು ಎಷ್ಟು ಹಠ ಮಾಡಿ ತೊಗೊಂಬಂದಾನ್ರಿ.
ಸೊ ಇದೊಂದು ರೀ ಟೂ ಫಿಫ್ಟಿ ನೈನ್. ತುಂಬ ಭಾಳ ದಿವಸ ಆಯ್ತು ಅಂದ್ರೆ ಭಾಳ ದಿವಸ ಆಯ್ತು ರೀ, ತುಂಬ ದಿನ ಆಯ್ತು ಈ ಥರ ಸೆಟ್ ಒಳಗೆ ತೊಗೊಂಡಿರ್ಲಿಲ್ಲ ಅವಂಗೆ. ಆಲ್ಮೋಸ್ಟ್ ಒನ್ ಇಯರ್ ಮೇಲೆ ಆಯ್ತು ರೀ. ಆ್ಯಕ್ಚುಲಿ ಒನ್ ಇಯರ್ ಹಿಂದೆ ಮತ್ತು starting Vishal Mart two year back ಅವ ಒನ್ ಇಯರ್ ಅದು ಇದ್ದಾಗ ಭಾಳ ಅಂದ್ರೆ ಭಾಳ ತೊಗೊಂಡೇನಿ ರೀ ಅವಂಗೆ. ಡೈರೆಕ್ಟ್ ಹತ್ತು ಜೋಡ ಹದಿನೈದು ಜೋಡ ಹಿಂಗೆ ತೊಗೊಂಬಂದೇನಿ ರೀ ವಿಶಾಲ್ ಮಾರ್ಟ್ ಒಳಗೆ. ಅವಾಗ ಭಾಳ ತೊಗೋತಿದ್ದೆ ರೀ ಅವಂಗೆ. ಸದ್ಯಕ್ಕೆ ಒನ್ ಆ್ಯಂಡ್ ಹಾಫ್ ಇಯರ್ ಆಯ್ತು ತೊಗೊಂಡಿರ್ಲಿಲ್ಲ. ಸೊ ಅದಕ್ಕೆ ಭಾಳ ದಿನದ ನಂತರ ಭಾಳ ಆಸೆ ಆಗತ್ತಿತ್ತು ತೊಗೋಬೇಕು ತೊಗೋಬೇಕು ಅಂಥೇಳಿ. ಸಣ್ಣಾಗಿದ್ದಾಗ ಹಾಕೋದಿರುತ್ತಲ್ಲ, ಸೊ ಆಮೇಲೆ ಹಾಕ್ತೇನಂದ್ರು ಈ ಸೆಟ್ ಒಳಗೆ ಹಿಂಗೆ ಸೆಟ್ ಒಳಗೆ ಸಿಗ್ತಾವೆ, ಬಟ್ ಹಿಂಗೆ ಇದ್ರೊಳಗೆ ಸಿಗಂಗಿಲ್ಲಲ್ಲ. ಸೊ ಅದಕ್ಕೆ ಇದು ಒನ್ ನೈಂಟಿ ನೈನ್ ಐತ್ರಿ. ಸೊ ಇದೊಂದು ಇದು ಒಂದು ರೀ, ಇದು ನೈಂಟಿ ನೈನ್ ಓನ್ಲಿ. ಇದ್ರ ಹಿಂದೆ ಇದು ಇದು ಸೆಟ್ ಒಳಗಿಂದ ರೀ. ಇದು ಒಂದು ನೋಡ್ರಿ, ಇದು ನೈಟ್ ಸೂಟ್ ಐತ್ರಿ, ಒನ್ ಸೆವೆಂಟಿ ನೈನ್. ಇದು ಅಷ್ಟೇ ರೀ, ಇದು ಸಿಕ್ಸ್ಟಿ ನೈನ್. ಇದು ಹೇಳಿದ್ನಲ್ಲ ಆವಾಗಲೇ ಒಂದು ತೋರಿಸಿದೆ, ಅದ್ರ ಜೋಡಿಯಲ್ಲಿ ಇದ್ದಿದ್ದು ಹೇಳಿದ್ನಲ್ರಿ ನಿಮ್ಗೆ ಇಷ್ಟ ಭಾಳ ದಿನ ಆಯಿತು ತೊಗೊಂಡಂಥೇಳಿ. ಸೊ ಹೋದಾಗ ಒಂದು ಸಲ ತೊಗೊಂಬರ್ತಿರ್ತೇವೆ ರೀ. ಸೊ ಸದ್ಯಕ್ಕೆ ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಂಬಂದಿದ್ದೆ, ಯಾಕಂದ್ರೆ ಒನ್ ಇಯರ್ ಎಗೋ ಎಗೋ ನಾವೇನೈತಲ್ಲ ಭಾಳ ಮೂರು ಸಾವಿರ, ಎರಡು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಶಾಪಿಂಗ್ ಮಾಡಿದ್ದು ಉಂಟು. ಬಟ್ ಸದ್ಯಕ್ಕಂತೂ ಶಾಪಿಂಗ್ ಮಾಡಿದ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದೇವೆ ರೀ. ಸೊ ಲಾಂಗ್ ಟೈಮ್ ಮೂರು ಸಾವಿರ ಸಮಥಿಂಗ್ ಬಂತಂತ ಅನ್ಸುತ್ತೆ ಅಷ್ಟಕ್ಕೆ ಅಷ್ಟು ಶಾಪಿಂಗ್ ಮಾಡೇವ್ರಿ. ಬಿಲ್ ತೋರಿಸ್ತಿದ್ದೆ, ಬಟ್ ನಮ್ಮ ಹಸ್ಬೆಂಡ್ ಜೇಬ್ ಒಳಗೆ ಇಟ್ಕೊಂಡು ಹೋಗ್ಬಿಟ್ಟ ಹೋಗ್ಬಿಟ್ಟಾರ್ರಿ. ಸೊ ನಮ್ಮ ರಾಕಿನ ಕರ್ಕೊಂಡು ವಾಕಿಂಗ್ ಹೋಗ್ಯಾರ. ಅವ್ರು ಬರೋಷ್ಟ್ರೊಳಗೆ ನಾ ರೆಡಿ ಆಗ್ಬೇಕು. ಹೇಳಿದ್ನಲ್ಲ ನಿಮ್ಗೆ ಸಂಡೇ ಏನಾದರೂ ನಮ್ಮ ಹಿಂಗೆ ಪ್ಲ್ಯಾನಿಂಗ್ ಇರ್ತಾವ ಅಂಥೇಳಿ. ಸೊ ಸ್ವಲ್ಪ ವಾಯ್ಸ್ ಚೇಂಜ್ ಆಗೈತೆ, ಅಡ್ಜಸ್ಟ್ ಮಾಡ್ಕೊರಿ. ಹೇಳಿದ್ನಲ್ಲ ಸಂಡೇಗೆ ಒಂದ್ಸಲ ಪ್ಲ್ಯಾನ್ ಇರುತ್ತೆ ಅಂಥೇಳಿ. ಇವಾಗ ನಾವು ಮೂವಿಗೆ ಹೊಂಟಿದ್ದೀವಿ ರೀ. ಯಾವುದಂದ್ರೆ ಸುದೀಪ್ ಸರ ಮೂವಿಗೆ ಹೊಂಟಿದ್ದೀವಿ ರೀ. ಅದು ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಆಮೇಲೆ ಹೋಗುವಾಗ ಸಿಗ್ತೇನೆ ರೀ. ಸೊ ಇವಾಗ ಆರಾಗಕ್ಕೆ ಬಂದೈತಿ, ಐದೂವರೆ, ಕರೆಕ್ಟ್ ಐದೂವರೆ ಆಗೈತೆ ರೀ. ಸೊ ಆದಷ್ಟು ಬೇಗನೆ ರೆಡಿ ಆಗ್ಬೇಕಾ, ಮತ್ತು ಟೈಮ್ ಆಯ್ತಂದ್ರೆ ಅದಲ್ಲ ಆಗಂಗಿಲ್ಲ. ಸೊ ಅದಕ್ಕೆ ಹೋಗುವಾಗ ಸಿಗ್ತೀನಿ ರೀ.
ಫೈನಲಿ ನಾವು ಹೋದು ರೀ. ನೋಡ್ತಿರ್ಬೋದು ಎಷ್ಟು ರಶ್ ಇತ್ತಂಥೇಳಿ. ಮತ್ತು ಫ್ಯಾಮ್ಲಿನೂ ಭಾಳ ಜನ ಬಂದಿದ್ದರು. ಮತ್ತು ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಏಕ್ ನಂಬರ್ ಐತ್ರಿ ಮೂವಿ. ಸುದೀಪ್ ಸರ್ ಆ್ಯಕ್ಟಿಂಗ್ ಆಗಿರ್ಬೋದು, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತ ಮಾಡೋದಾಗಿರಲಿ, ಆಮೇಲೆ ಚಿಲ್ಡ್ರನ್ಸ್ನ ಸೇವ್ ಮಾಡೋದಾಗಿರಲಿ, ಮತ್ತು ಸಿಂಪಲ್ ಆಗಿದ್ದು ಹೆಂಗೆ ವೈಲೆಂಟ್ ಆಗೋದು, ಎಲ್ಲ ಎಲ್ಲ ಏನು ಹೇಳಿದರೂ ಸಾಲಂಗಿಲ್ಲ. ಸುದೀಪ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಇತ್ತು. ಆಮೇಲೆ ಸಿನಿಮಾ ಮುಗಿದ್ಮೇಲೆ ನಾವು ಮನೆಗೆ ಬಂದು ರೀ. ಮನೆಗೆ ಬಂದು ಊಟ ಮಾಡಿದ್ದು. ಊಟ ಮಾಡ್ಕೊಂಡು ನೆಕ್ಸ್ಟ್.
ಊಟ ಆಯ್ತು ರೀ. ಇವಾಗ ಹನ್ನೆರಡು ಹತ್ತಾಗೈತಿ. ವ್ಲಾಗ್ನ ಎಂಡ್ ಮಾಡಾಕ್ತೀನಿ. ನಿಮ್ಗೇನಾದರೂ ನನ್ನ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.